ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ ಎಕ್ಸಾಮ್ಗಳಲ್ಲಿ ಒಂದರಿಂದ ಎರಡು ಪ್ರಶ್ನೆ ಕೇಳೇ ಕೇಳ್ತಾನೆ ಅಂತ ಟಾಪಿಕ್ ಬಗ್ಗೆ ಚರ್ಚೆ ಮಾಡೋಣ. ಯಾಕಂದರೆ ಕವಿಗಳ ಆತ್ಮಕಥನಗಳನ್ನು ಕೊಟ್ಟು ಹೊಂದಿಸುವರಲ್ಲಿ ಕ್ವಶನ್ ಕೇಳಬಹುದು, ಇಲ್ಲಾಂದರೆ ಡೈರೆಕ್ಟಾಗಿ ಆತ್ಮಕಥನ ಕೊಟ್ಟು ಇದು ಯಾರ ಆತ್ಮಕಥೆ ಆಗಿದೆ ಅಂತ ಕ್ವಶನ್ ಕೇಳ್ಬೋದು. ಆದ್ದರಿಂದ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಏಕೆಂದರೆ ಮುಂದೆ ಬರುವಂಥ PDO exam ಆಗಲಿ, ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, ಗ್ರೂಪ್ ಸಿ, KAS ಎಕ್ಸಾಮಲ್ಲಿ ಪ್ರಶ್ನೆಗಳು ಬರುವ ಸಾಧ್ಯತೆ ಭಾಳ ಇದೆ. ಆದ್ದರಿಂದ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ. ಮೊದಲನೇದಾಗಿ ನಮಗೆ ಕುವೆಂಪು ಅವರ ಆತ್ಮಕಥನ ನೆನಪಿರಬೇಕು. ಕುವೆಂಪು ಅವರ ಆತ್ಮಕಥನ ನೆನಪಿನ ದೋಣಿಯಲ್ಲಿ. ನೆನಪಿನ ದೋಣಿಯಲ್ಲಿ ಯಾರ ಆತ್ಮಕಥನೆ ಆಗಿದೆ ಅಂತ ಭಾಳ ಸಲ ಕ್ವಶನ್ ಕೇಳಿದ್ದಾನೆ, ಅದು ಕುವೆಂಪು ಅವರದ್ದು, ನೆನಪಿರಲಿ. ಅದೇ ರೀತಿ ಮಾಸ್ತಿಯವರ ಕಾವ್ಯ ಆತ್ಮಕಥನ ಭಾವ. ಭಾವ ಇದು ಯಾರ ಆತ್ಮಕಥನ ಅಂತ ಕೇಳಿದರೆ ಮಾಸ್ತಿಯವರದು. ನಂತರ ರಂಶ್ರೀ ಮುಗಳಿಯವರ ಆತ್ಮಕಥನ ಜೀವನ ರಸಿಕ. ರಂಶ್ರೀ ಮುಗಳಿಯವರ ಆತ್ಮಕಥನ ಜೀವನ ರಸಿಕ ನೆನಪಿರಲಿ. ನಂತರ ಶಿವರಾಮ್ ಕಾರಂತರ ಆತ್ಮಕಥನ ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಯಾರ ಆತ್ಮಕಥನವಾಗಿದೆ ಅಂತ ಲಾಸ್ಟ್ ಟೈಮ್ FD ಎಕ್ಸಾಮಲ್ಲಿ ಒಂದು ಕ್ವಶನ್ ಕೇಳಿದ್ದ, ಅದು ಶಿವರಾಮ್ ಕಾರಂತರ ಬಗ್ಗೆ, ನೆನಪಿರಲಿ. ನಂತರ ನನ್ನ ಬಯೋಗ್ರಫಿ, ಇದು ಯಾರ ಆತ್ಮಕಥನವಾಗಿದೆ ಅಂತ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಗ್ರೂಪ್ ಸಿಯಲ್ಲಿ ಕ್ವಶನ್ ಆಗಿದೆ, ಸಿವಿಲ್ PCಯಲ್ಲಿ ಕ್ವಶನ್ ಆಗಿದೆ, PSIಯಲ್ಲಿ ಕ್ವಶನ್ ಕೇಳಿದ್ದಾನೆ. ಅದು ಬೀಚಿಯವರದು. ಬೀಚಿಯವರದು ನನ್ನ ಬಯೋಗ್ರಫಿ ಆತ್ಮಕಥನವಾಗಿದೆ, ನೆನಪಿರಲಿ. ಅದೇ ರೀತಿ ದೇ ಜವರೇಗೌಡರದು ಕೂಡ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಯಾಕಂದರೆ ಲಾಸ್ಟ್ ಟೈಮ್ ನಡೆದಂಥ PSI ಎಕ್ಸಾಮಲ್ಲಿ ಒಂದು ಕ್ವಶನ್ ಕೇಳಿದ, ಹೋರಾಟದ ಬದುಕು ಇದು ಯಾರ ಆತ್ಮಕಥನವಾಗಿದೆ ಅಂತ ಕ್ವಶನ್ ಕೇಳಿದ, ಅದು ಜವರೇಗೌಡರದಾಗಿದೆ, ನೆನಪಿರಲಿ. ಜವರೇಗೌಡರದು ಹೋರಾಟದ ಬದುಕು. ಅದೇ ರೀತಿ ರಾವ್ ಬಹದ್ದೂರ್ದವ್ರದ್ದು ಮರೆಯದ ನೆನಪುಗಳು. ರಾವ್ ಬಹದ್ದೂರ್ ಮರೆಯದ ನೆನಪುಗಳು. ನಂತರ ಅನಕೃ ಇವ್ರದಂತೂ ಭಾಳ ಸಲ ಕ್ವಶನ್ ಕೇಳಿದ್ದಾನೆ, ಬರಹಗಾರನ ಬದುಕು. ಬರಹಗಾರನ ಬದುಕು ಅನಕೃ ಅವ್ರದ್ದು ಆತ್ಮಕಥನ, ನೆನಪಿರಲಿ. ಅದೇ ರೀತಿ ಬಸವರಾಜ್ ಕಟ್ಟಿಮನಿಯವ್ರದ್ದು ಕಾದಂಬರಿಕಾರನ ಬದುಕು. ನೋಡ್ರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಬರಹಗಾರನ ಬದುಕು ಅನಕೃ ಅವ್ರದ್ದು, ಕಾದಂಬರಿಕಾರನ ಬದುಕು ಬಸವರಾಜ್ ಕಟ್ಟಿಮನಿಯವ್ರದ್ದು, ನೆನಪಿರಲಿ. ನಂತರ ಪಿ ಲಂಕೇಶ್, ಇದನ್ನಂತೂ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಹುಳಿ ಮಾವಿನ ಮರ. ಯಾವುದೇ ಎಕ್ಸಾಮ್ ಬರಲಿ, ಕೆಸೆಟಲ್ಲಿ ಕ್ವಶನ್ ಆಗಿದೆ, ಗ್ರೂಪ್ ಸಿಯಲ್ಲಿ ಕ್ವಶನ್ ಆಗಿದೆ, FDಯಲ್ಲಿ ಕ್ವಶನ್ ಆಗಿದೆ, PC, PSI ಎಲ್ಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ ಅಂದರೆ ಇದೇ ಕ್ವಶನು. ಹುಳಿ ಮಾವಿನ ಮರ ಇದು ಯಾರ ಆತ್ಮಕಥನವಾಗಿದೆ ಅಂತ ಭಾಳ ಸಲ ಕ್ವಶನ್ ಕೇಳಿದ್ದಾನೆ, ಅದು ಪಿ ಲಂಕೇಶ್ ಅವ್ರದ್ದು, ನೆನಪಿರಲಿ.
ನಂತರ ಅರವಿಂದ್ ಮಾಲಗತ್ತಿ, ಇದು ಕೂಡ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಗೋರ್ಮೆಂಟ್ ಬ್ರಾಹ್ಮಣ, ಇದು ಯಾರ ಆತ್ಮಕಥನ ಅಂದರೆ ಅರವಿಂದ್ ಮಾಲಗತ್ತಿಯವರ ಆತ್ಮಕಥನ, ನೆನಪಿರಲಿ. ನಂತರ ಎನ್ ಮೂರ್ತಿರವರದು ಸಂಜೆ ಗಣಿನ ಹಿನ್ನೋಟ, ಸಂಜೆ ಗಣಿನ ಹಿನ್ನೋಟ ಎನ್ ಮೂರ್ತಿರವರದು ಆತ್ಮಕಥನ. ಅದೇ ರೀತಿ ಊರುಕೇರಿ, ಇದನ್ನು ಕೂಡ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಸಿದ್ಧಲಿಂಗಯ್ಯವರದು ಊರುಕೇರಿ, ದಲಿತ ಕವಿಯಾಗಿರೋಂಥ ಸಿದ್ಧಲಿಂಗಯ್ಯವರದು ಊರುಕೇರಿ ಆತ್ಮಕಥನವಾಗಿದೆ, ನೆನಪಿರಲಿ. ಕಡಿದಾಳ ಮಂಜಪ್ಪ ಅವ್ರದ್ದು ಕ್ವಶನ್ ಆಗಿದೆ. ನನಸಾಗದ ಕನಸು, ನನಸಾಗದ ಕನಸು ಯಾರ ಆತ್ಮಕಥನ ಅಂದರೆ ಕಡಿದಾಳ ಮಂಜಪ್ಪ, ಕಡಿದಾಳ ಮಂಜಪ್ಪ ಅವರದು ನನಸಾಗದ ಕನಸು. ಅದೇ ರೀತಿ ಎಸ್ ಎಲ್ ಭೈರಪ್ಪ ಅವ್ರದ್ದಂತೂ ಭಾಳ ಸಲ ಕ್ವಶನ್ ಕೇಳಿದ್ದಾನೆ. ಯಾವುದೇ ಎಕ್ಸಾಮ್ ತೆಗೀರಿ, ಎಸ್ ಎಲ್ ಭೈರಪ್ಪರ ಮೇಲೆ ಕ್ವಶನ್ ಕೇಳೇ ಕೇಳಿರ್ತಾನೆ. ಬಿತ್ತಿ, ಇದು ಯಾರ ಆತ್ಮಕಥನ ಅಂದರೆ ಎಸ್ ಎಲ್ ಭೈರಪ್ಪ ಅವ್ರದ್ದು, ಎಸ್ ಎಲ್ ಭೈರಪ್ಪರ ಆತ್ಮಕಥನ ಬಿತ್ತಿ. ಅದೇ ರೀತಿ ಎಂ ಗೋಪಾಲಕೃಷ್ಣ ಅಡಿಗ ನೆನಪಿನ ಗಣಿಯಿಂದ, ನೆನಪಿರಲಿ, ನೆನಪಿನ ಗಣಿಯಿಂದ ಎಂ ಗೋಪಾಲಕೃಷ್ಣ ಅಡಿಗ ಅವರದ್ದು. ನಂತರ ದ ರಾ ಬೇಂದ್ರೆಯವರು ನಡೆದು ಬಂದ ದಾರಿ, ನಡೆದು ಬಂದ ದಾರಿ ಯಾರ ಆತ್ಮಕಥನವಾಗಿದೆ ಅಂತ ಕ್ವಶನ್ ಕೇಳಿದರೆ ಅದು the Ra Bendre. ನಂತರ ಆನಂದ ಕಂದ ಇವರದು ನನ್ನ ನೆನಪುಗಳು, ನನ್ನ ನೆನಪುಗಳು ಆನಂದ ಕಂದವರ ಪ್ರಮುಖ ಆತ್ಮಕಥನವಾಗಿದೆ. ಅದೇ ರೀತಿ ಹಿಂತಿರುಗಿ ನೋಡಿದಾಗ ತರಾಸು, ತರಾಸು ಸುಬ್ರಾಯ್ ಅವರದು ಹಿಂತಿರುಗಿ ನೋಡಿದಾಗ ಪ್ರಮುಖ ಆತ್ಮಕಥನವಾಗಿದೆ, ನೆನಪಿರಲಿ. ಅದೇ ರೀತಿ ಶರಣಕುಮಾರ್ ಲಿಂಬಾಳೆ ಅಕ್ರಮ ಸಂತಾನ, ಇದು ಕೂಡ ಕ್ವಶನ್ ಆಗಿದೆ. ಲಾಸ್ಟ್ ಟೈಮ್ FDA ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದ, ಅಕ್ರಮ ಸಂತಾನ ಯಾರ ಆತ್ಮಕಥನ ಅಂದರೆ ಶರಣಕುಮಾರ್ ಲಿಂಬಾಳೆ. ಇಷ್ಟೆಲ್ಲ ಆತ್ಮಕಥನಗಳು ನಿಮಗೆ ಗೊತ್ತಿರಬೇಕು, ಯಾಕಂದರೆ ಮುಂದೆ ಬರುವಂಥ PDO exam ಆಗಲಿ, ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, ಅದರಲ್ಲಿ ಕ್ವಶನ್ ಕೇಳಬಹುದು, ಕೇಳ್ಬೋದು ಅಂತಲ್ಲ, ಕೇಳೇ ಕೇಳ್ತಾನೆ. ಒಂದು ಆತ್ಮಕಥನ ಕೊಟ್ಟು ಇದು ಯಾರಿಗೆ ಸಂಬಂಧಿಸಿದೆ ಅಂತ ಕೇಳ್ತಾನೆ. ಆದ್ದರಿಂದ ಎಲ್ಲ ಆತ್ಮಕಥನಗಳನ್ನು ನೋಟ್ ಮಾಡ್ಕೋರಿ, ಯಾಕಂದರೆ ಮುಂದೆ ಬರುವಂಥ ಎಲ್ಲ ಪರೀಕ್ಷೆಗಳಿಗೆ ಉಪಯೋಗವಾಗುತ್ತದೆ. ಆದ್ದರಿಂದ ದಯವಿಟ್ಟು ನಾನು ಇವತ್ತು ನೀಡಿದಂಥ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ. ಹಿಂದೆ ಯಾರು ನನ್ನ ಕ್ಲಾಸನ್ನು ನೋಡಿಲ್ಲ, ದಯವಿಟ್ಟು ನೋಡಿ, ಯಾಕಂದರೆ ನಾನು ನೀಡಿದಂಥ ಮಾಹಿತಿ ಎಲ್ಲ ಪರೀಕ್ಷೆಗಳಿಗೆ ಉಪಯೋಗವಾಗುತ್ತದೆ. ಆದ್ದರಿಂದ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇವತ್ತಿಗೆ ಇವತ್ತು ಇಷ್ಟೇ ಕ್ಲಾಸ್ ಸಾಕು, ಮತ್ತೆ ಮುಂದೆ ಸಿಗೋಣ. ಯಾರಾದರೂ ನನ್ನ ಟೆಲಿಗ್ರಾಮ್ ಲಿಂಕಿಗೆ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಇರುತ್ತೆ, ದಯವಿಟ್ಟು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಅಲ್ಲಿ ಎಲ್ಲ ಪರೀಕ್ಷೆ ಬಗ್ಗೆ ಮಾಹಿತಿ ನೀಡುತ್ತೇನೆ. ಧನ್ಯವಾದಗಳು.